KC General ಆಸ್ಪತ್ರೆಯಲ್ಲಿ ತಪ್ಪಿದೆ ಆಕ್ಸಿಜನ್ ದುರಂತ. ಈಗ ಆಲ್ರೆಡಿ ಚಾಮರಾಜನಗರದಲ್ಲಿ ನೋಡಿದ್ವಿ. ಅದೇ ರೀತಿಯಾಗಿ KC General ಆಸ್ಪತ್ರೆಯಲ್ಲಿ ಅದಕ್ಕಿನ್ನ ತ್ರಿಬಲ್ ಆಗಬಹುದಾಗಿದ್ದಂತ ಒಂದು ಘೋರ ದುರಂತ ತಪ್ಪಿದೆ. ಉಳಿದಿದೆ 200 ಮಂದಿ ಕೊರೋನಾ ಸೋಂಕಿತರ ಜೀವ. ಮಲ್ಲೇಶ್ವರಂನ KC General ಆಸ್ಪತ್ರೆಯಲ್ಲಿ ರಾತ್ರಿ ನಡೆದಿರುವಂತ ಒಂದು ಘಟನೆ ಇದು. ಆಸ್ಪತ್ರೆಯಲ್ಲಿ 200 ಮಂದಿ ಸೋಂಕಿತರಿಗೆ ಆಕ್ಸಿಜನ್ ನಿಂದ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ರಾತ್ರಿ 11 ಗಂಟೆಗೆ ಬಳ್ಳಾರಿಯಿಂದ ಆಕ್ಸಿಜನ್ ಬರಬೇಕಿತ್ತು. ಪ್ರಾಕ್ಸಿ ಏರ್ ಕಂಪನಿ ಆಸ್ಪತ್ರೆಗೆ ಆಕ್ಸಿಜನ್ ಅನ್ನ ಪೂರೈಸಬೇಕಾಗಿತ್ತು. 11 ಗಂಟೆಯ ಒಳಗಡೆ ಬರಬೇಕಾಗಿತ್ತಂತೆ. ರಾತ್ರಿ 11:30 ಆದ್ರೂ ಕೂಡ ಆಕ್ಸಿಜನ್ ಬಂದಿರಲಿಲ್ಲ. ಅಷ್ಟರಲ್ಲಿ ಆಕ್ಸಿಜನ್ ಖಾಲಿಯಾಗುತ್ತಾ ಬಂದಿತ್ತಂತೆ. ತಕ್ಷಣ DCM Ashwath ನಾರಾಯಣ್ಗೆ ಮಾಹಿತಿಯನ್ನ ನೀಡಲಾಗಿದೆ. ಅವ್ರದೇ ಕ್ಷೇತ್ರ ಬೇರೆ, DCMಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆಕ್ಸಿಜನ್ ನ ನಿರ್ವಹಿಸ್ತಾ ಇದ್ರಂತಹ ಡಾಕ್ಟರ್ ರೇಣುಕಾ ಪ್ರಸಾದ್ ಅವರು ಆಕ್ಸಿಜನ್ ಹೊಣೆಯನ್ನ ಹೊತ್ತಿದ್ರು. ಈ ಡಾಕ್ಟರ್ ರೇಣುಕಾ ಪ್ರಸಾದ್ ಅವರು ರಾತ್ರಿ ಇಡೀ ವೈದ್ಯರ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. DCM ಅಲ್ಲಿ ಯೂನಿವರ್ಸಲ್ ಕಂಪನಿ ಮೂಲಕ ಆಕ್ಸಿಜನ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ವ್ಯವಸ್ಥೆಯನ್ನ ಮಾಡಿ ಭಾರಿ ದುರಂತವನ್ನ ತಪ್ಪಿಸಿದ್ದಾರೆ DCM. ಭಾರಿ ದುರಂತ ತಪ್ಪಿಸಿದ್ದಾರೆ ಅಲ್ಲ, ಅದರ ಜವಾಬ್ದಾರಿ ಅವ್ರ ಮೇಲೆ ಇದ್ದಿದ್ದಂಥದ್ದು. ಯಾಕೆಂದ್ರೆ 11 ಗಂಟೆಗೆ ಖಾಲಿ ಆಗುತ್ತೆ, 11 ಗಂಟೆಗೆ ಬರ್ಬೇಕು ಅಂದ್ರೆ ಹೇಗ್ ಬರ್ಲಿಕ್ಕೆ ಸಾಧ್ಯ? ಅದು ಒಂದ್ ಸ್ವಲ್ಪ ಕಾಮನ್ ಸೆನ್ಸ್ ಇಟ್ಕೊಬೇಕಾಗಿತ್ತು ಅಲ್ಲಿದ್ದಂಥವ್ರು. 11 ಗಂಟೆಗೆ ಬಂದು 11 ಗಂಟೆಗೆ ಪಟ್ಟಂತ ಫಿಲ್ ಮಾಡ್ಬಿಟ್ಟು ಒಂದೇ ಸಲ ಕೊಡುವಂತದ್ದು ಪರಿಸ್ಥಿತಿ ಎಲ್ಲೂ ಕೂಡ ಇರ್ಲಿಲ್ಲ. ಒಂದಿನ ಮುಂಚೆನೆ ರೆಡಿ ಮಾಡ್ಕೊಬೇಕಾಗಿತ್ತು. ಅವರ ಜವಾಬ್ದಾರಿನೂ ಕೂಡ ಇದೆ ಉಪಮುಖ್ಯಮಂತ್ರಿಗಳದ್ದು ಇಲ್ಲಿ. ಇಲ್ಲಾಂದ್ರೆ 200 ಮಂದಿ ಜೀವಕ್ಕೆ ಎದುರಾಗ್ತಾ ಇತ್ತಂತೆ ಅಪಾಯ. ಹೆಂಗೆಂಗೆಲ್ಲ ಸರ್ಕಾರ ಇಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದೆ, ಆಸ್ಪತ್ರೆಗಳು ಕಾರ್ಯನಿರ್ವಹಿಸ್ತಾ ಇದಾವೆ, ಅಧಿಕಾರಿಗಳು ಕಾರ್ಯನಿರ್ವಹಿಸ್ತಾ ಇದಾವೆ ಅನ್ನೋದಕ್ಕೆ ಇದು ಕೂಡ ಒಂದು ಬೆಸ್ಟ್ ಎಕ್ಸಾಂಪಲ್. 11 ಗಂಟೆಗೆ ಬರ್ಬೇಕಾಗಿತ್ತಂತೆ ಆಕ್ಸಿಜನ್, 11:30 ಆದ್ರೂ ಕೂಡ ಬರ್ಲಿಲ್ವಂತೆ. 200 ಜನ ಸಾವನ್ನಪ್ಪುವಂತ ಆತಂಕ ಬೇರೆ ಇತ್ತಂತೆ. ನೋಡಿ ಯಾವ್ಯಾವ ರೀತಿಯಾದಂತ ಪ್ರಾಬ್ಲಮ್ಸ್ ಇದು. 11 ಗಂಟೆವರೆಗೂ ಕೂಡ ಕಾಯ್ತಾ ಇದ್ರು ಅಂದ್ರೆ ಇಲ್ಲಿ ಆಸ್ಪತ್ರೆಯ ಬೇಜವಾಬ್ದಾರಿನೂ ಕೂಡ ಎದ್ದು ಕಾಣಿಸ್ತದೆ. ಬೇರೆ ದೂರಿಂದ ಬರ್ಬೇಕಾದ್ರೆ ಸಹಜವಾಗಿ ಟೈಮ್ ಆಗೇ ಆಗುತ್ತೆ, ಅದಕ್ಕೂ ಮುಂಚೆನೆ ರೆಡಿ ಮಾಡ್ಕೊಳ್ಬೇಕಾಗಿತ್ತು ಇಲ್ಲಿ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ್ ಪಟೇಲ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಚಿದಾನಂದ್ ಪಟೇಲ್, ಮತ್ತೊಂದು ಘೋರ ದುರಂತ ತಪ್ಪಿದೆ ಅಂತ ಸದ್ಯ ನಾವು ನೋಡ್ತಾ ಇದೀವಿ. ಬಟ್ ಇಲ್ಲಿ ಪ್ರಮುಖವಾಗಿ 11 ಗಂಟೆವರೆಗೂ ಬಂದಿರಲಿಲ್ಲ, 11 ಗಂಟೆ ಒಳಗೆ ಬರ್ಬೇಕಾಗಿತ್ತು, 11 ಗಂಟೆ 11:30 ಆದ್ರೂ ಕೂಡ ಬರ್ಲಿಲ್ಲ. ಅದಾದ್ಮೇಲೆ DCM ಕಾರ್ಯಾಚರಣೆ ನಡೆಸಿದ್ರು ಅನ್ನೋದ್ಕಿನ್ನ ಎಷ್ಟರ ಮಟ್ಟಿಗೆ ಬೇಜವಾಬ್ದಾರಿ ಇದೆ ಅಂತ ಗೊತ್ತಾಗ್ತಾ ಇದೆ. ಅದಕ್ಕೂ ಮುಂಚೆನೆ ಅರೇಂಜ್ ಮಾಡ್ಕೊಬೇಕು ತಾನೆ, ಅಟ್ಲೀಸ್ಟ್ ಒಂದಿನ ಮುಂಚೆ. ಅಷ್ಟೊಂದ್ ಜನ ಆಕ್ಸಿಜನ್ ನಲ್ಲಿ ಟ್ರೀಟ್ಮೆಂಟ್ ಪಡ್ಕೊಳ್ತಾ ಇದ್ದಾರೆ ಅಂದ್ರೆ.
ಪೃಥ್ವಿರಾಜ್ ಆರ್ನಳ್ಳಿ, ಇದೊಂಥರ ಸಂಭವನೀಯ ಅತಿದೊಡ್ಡ ದುರಂತವನ್ನ ತಪ್ಪಿಸಿರತಕ್ಕಂಥ ಪ್ರಕರಣ ಅಂತ ಹೇಳ್ಬೋದು. ಚಾಮರಾಜನಗರ ಘಟನೆಯಲ್ಲಿ 24 ಜನ ಸತ್ತಿದ್ರು. ಈ ಏನಾದರೂ ಸಂಭವನೀಯ ಸಮಯ ಪ್ರಜ್ಞೆಯನ್ನ ಮಾಡಲಿಲ್ಲ ಅಂತ ಹೇಳಿದ್ರೆ 200 ಜನರ ಪ್ರಾಣಕ್ಕೆ ಕುತ್ತು ಆಗ್ತಂಥದ್ದು. ಪ್ರಾಂಕ್ ಏರ್ ಅಂತ ಒಂದು ಆಕ್ಸಿಜನ್ ಸಂಸ್ಥೆ ಬಳ್ಳಾರಿಯಿಂದ KC general ಆಸ್ಪತ್ರೆಗೆ ಕೊಡಬೇಕಾಗಿತ್ತು. ಆದ್ರೆ ಅವರು ನಿನ್ನೆ 11 ಗಂಟೆಗೆ ಬರ್ತಕ್ಕಂಥವ್ರು 11:30 ಆದ್ರೂ ಬರಲೇ ಇಲ್ಲ. ಕೊನೆಗೆ ಅವ್ರಿಗೆ ಕರೆ ಮಾಡಿದ್ರೆ ಕರೆ ಅವರು ಸ್ವೀಕರಿಸಲಿಲ್ಲ. ಅವರು ಸರ್ಕಾರಿ ಆಸ್ಪತ್ರೆಗೆ ಕೊಡಬೇಕಾಗಿತ್ತಂತ ಪ್ರಾಂಕ್ ಏರ್ ಸಂಸ್ಥೆ ಆಕ್ಸಿಜನ್ ಅನ್ನ ಖಾಸಗಿಯವರಿಗೆ ಮಾರ್ಕೊಂಡಿದ್ದಾರೆ. ನಂತರ ರಾತ್ರಿ 12:30ಕ್ಕೆ ಆಕ್ಸಿಜನ್ ನೋಡ್ತಿದ್ದಂತ, ಅಂದ್ರೆ KC general ಆಸ್ಪತ್ರೆಯಲ್ಲಿ ಆಕ್ಸಿಜನ್ ನ ಉಸ್ತುವಾರಿಯನ್ನ ವಹಿಸಿರತಕ್ಕಂಥ ವೈದ್ಯಾಧಿಕಾರಿ ಡಾಕ್ಟರ್ ರೇಣುಕಾ ಪ್ರಸಾದ್ ರವರು ಉಪಮುಖ್ಯಮಂತ್ರಿ ಡಾಕ್ಟರ್ ಅಶ್ವಥ್ ನಾರಾಯಣ ರವರಿಗೆ ಕರೆ ಮಾಡಿದ್ದಾರೆ. ಹೇಳಿದರೆ 200 ಜನರ ಪ್ರಾಣ ಕೈಯಲ್ಲಿದೆ, ಆಮ್ಲಜನಕ ಇಲ್ಲ, ಪ್ರಾಂಕೇರ್ ಸಂಸ್ಥೆಯವರು ಕೈ ಕೊಟ್ಟಿದ್ದಾರೆ, ದಯಮಾಡಿ ತಾವು ಬರ್ಬೇಕಂತ ಹೇಳಿದ್ದಾರೆ. ನಂತರ 12:30 ರಾತ್ರಿಗೆ DCM Ashwath Narayan ಹೋಗಿದ್ದಾರೆ. ಪ್ರಾಂಕೇರ್ ಸಂಸ್ಥೆಗೆ ಅವರು ಪ್ರಯತ್ನ ಮಾಡಿದರೆ ಅವ್ರ ಕರೆ ಸ್ವೀಕರಿಸಿಲ್ಲ, ಕೈಗೂ ಸಿಕ್ಕಿಲ್ಲ. ಕೊನೆಗೆ ಬೆಂಗಳೂರು ಹೊರವಲಯದಲ್ಲಿ ಎಲ್ಲೆಲ್ಲಿ ಸಿಗ್ಬೋದು ಅಂತೇಳಿ ಮಧ್ಯರಾತ್ರಿ ಚೆಕ್ ಮಾಡಿದ್ರೆ ಕೊನೆಗೆ ಬೆಂಗಳೂರು ಹೊರವಲಯದಲ್ಲಿ ಯೂನಿವರ್ಸಲ್ ಅಂತೇಳಿ ಆಕ್ಸಿಜನ್ ಕಂಪನಿ ಇದೆ. ಆ ಆಕ್ಸಿಜನ್ ಕಂಪನಿ ಕೈ ಸಿಕ್ಕಿದ್ರೆ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದಾರೆ. ಆ ಮುಖಾಂತರ ರಾತ್ರಿ ಅಲ್ಲಿಗೆ 1 ಗಂಟೆ ಆಗಿದೆ. ಇನ್ನೇನು ಅಲ್ಲಿ ಆಕ್ಸಿಜನ್ ವ್ಯವಸ್ಥೆ ಕಡಿಮೆ ಆಗ್ತಾ ಬರ್ತಿದೆ, ಆಕ್ಸಿಜನ್ ಸ್ಯಾಚುರೇಷನ್ ಬಹಳಷ್ಟು ಜನರು ಕಡಿಮೆ ಆಗ್ತಾ ಬರ್ತಿದೆ. ಇಡೀ ವೈದ್ಯಕೀಯ ತಂಡ DCM Ashwath Narayan ಕೂಡ ಕೈಯಲ್ಲಿ ಜೀವ ಇಟ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಹೆಚ್ಚು ಕಡಿಮೆ ಆದ 200 ಜನರು ಪ್ರಾಣ ಹೋಗುತ್ತೆ, ಇದು ಇಡೀ ವಿಶ್ವವೇ ಎಲ್ಲೊಂದ್ ಕಡೆ ತಿರುಗಿ ನೋಡುವಂತ ಪರಿಸ್ಥಿತಿ ಆಗುತ್ತೆ, ಸರ್ಕಾರಕ್ಕೆ ಕಪ್ಪು ಚುಕ್ಕೆ ಆಗುತ್ತೆ. ಮತ್ತು DCM ಕ್ಷೇತ್ರ ಅದು ಆಗಿದ್ರಿಂದ ಎಲ್ಲ ಒಂದ್ ಕಡೆ ತಮ್ಮ ಉದ್ಯೋಗ ಕೂಡ ಕುತ್ತು ಬಂದ್ರು ಆಶ್ಚರ್ಯವಿಲ್ಲ ಎಂಬ ಹಂತಕದಿಂದ ಏನಾದ್ರೂ ಮಾಡಿ 200 ಜನರ ಪ್ರಾಣ ಉಳಿಸಬೇಕಂತ ಹೊರಟಂತ ಡಾಕ್ಟರ್ ಅಶ್ವಥ್ ನಾರಾಯಣರವರು ಕೊನೆಗೆ ಯೂನಿವರ್ಸಲ್ ಸಂಸ್ಥೆ ಜೊತೆ ಆರಂಭಿಕವಾಗಿ KC Malleshwaram limits ಪೊಲೀಸರು ಮತ್ತು ಯೂನಿವರ್ಸಲ್ ಸಂಸ್ಥೆಯವರ ಜೊತೆ ಮಾತನಾಡಿ ಆರಂಭದಲ್ಲಿ ಜೀರೋ ಟ್ರಾಫಿಕ್ ಮುಖಾಂತರ 20 ಜಂಬೋ ಸಿಲಿಂಡರ್ ಅನ್ನು ತೆರೆಸ್ಕೊಂಡಿದ್ದಾರೆ. ಅಂದ್ರೆ ರಾತ್ರಿ 1-1:30 ಅಷ್ಟರೊಳಗಡೆ. ಆಮೇಲೆ ಆ ಜಂಬೋ ಸಿಲಿಂಡರ್ ಮುಖಾಂತರ ಆಕ್ಸಿಜನ್ ಪೂರೈಕೆನ, ಅಂದ್ರೆ ಸ್ಯಾಚುರೇಷನ್ ಯಾರ್ದು ಕಡಿಮೆ ಇದೆ ಅವರಿಗೆ ಹೆಚ್ಚು ಪೂರೈಕೆ ಮಾಡೋದು, ಜಾಸ್ತಿ ಇದ್ದರೆ ಒಂದಷ್ಟು ಕಡಿಮೆ ಮಾಡೋಕು ಅಂತ ಮೇಂಟೈನ್ ಮಾಡಿದ್ದಾರೆ.
ಚಿದಾನಂದ್ ಪಟೇಲ್, ನನ್ನ ಪ್ರಶ್ನೆ ಇಲ್ಲಿ ಯಾಕೆ 11 ಗಂಟೆವರೆಗೂ ಕಾಯ್ಕೊಂಡ್ ಕುತ್ಕೊಬೇಕಾಗಿತ್ತು ಅಂತ?
ನಂತರ
ಅಷ್ಟೊಂದ್ ಜನ ಟ್ರೀಟ್ಮೆಂಟ್ ಪಡ್ಕೊಳ್ತಾ ಇದ್ದಾರೆ ಅಂದ್ರೆ ಮುಂಚೆನೆ ರೆಡಿ ಮಾಡ್ಕೊಳ್ಬೇಕಾಗಿತ್ತಲ್ವಾ? ಅಷ್ಟು ದೊಡ್ಡ ಆಸ್ಪತ್ರೆ, ಅಷ್ಟೊಂದ್ ಜನ ಟ್ರೀಟ್ಮೆಂಟ್ ಪಡ್ಕೊಳ್ತಾ ಇದ್ದಾರೆ.
ಪ್ರಮುಖವಾಗಿ ಅಂದ್ರೆ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಪ್ರತಿದಿನ ಪ್ರಾಂಕ್ ಏರ್ ಅಂತೇಳಿ ಸಂಸ್ಥೆಯಿಂದ ಆಕ್ಸಿಜನ್ ಇವರಿಗೆ ಸಪ್ಲೈ ಆಗ್ತಿತ್ತು. ಅದೇ ಸಂಸ್ಥೆ ಪ್ರತಿದಿನ ಸಪ್ಲೈ ಮಾಡ್ತಿದ್ರು. ಇವತ್ತು ಕೂಡ, ನಿನ್ನೆ ಕೂಡ ಬುಧವಾರ ರಾತ್ರಿ ಕೂಡ ಅದೇ ರೀತಿ ಸಪ್ಲೈ ಮಾಡ್ತಾರೆ ಅಂತ ನಂಬ್ಕೊಂಡಿದ್ರು. ಆದ್ರೆ ಅವರು ಅದನ್ನ ಆಕ್ಸಿಜನ್ ಅನ್ನ ಬೇರೆ ಖಾಸಗಿ ಸಂಸ್ಥೆಗೆ ಮಾರಾಟ ಮಾಡ್ಕೊಂಡು ಅಲ್ಲಿ ಎಡವಟ್ಟಾಯ್ತು. ಹಾಗಾಗಿ ಇವರು ಆ ಕ್ಷಣದಲ್ಲಿ ಭಯಭೀತರಾದ್ರು. ಯಾಕಂತ ಹೇಳಿದ್ರೆ ಮಾಮೂಲಿ ಡೈಲಿ ಬರ್ತಾ ಇತ್ತು, ಹಾಗಾಗಿ ಇದೇ ರೀತಿ ದಿನ ನಿನ್ನೆ ಕೂಡ ಬರುತ್ತೆ ಅಂತ ಹೇಳಿ ನಂಬಿದ್ರು. ಆದ್ರೆ ಅವರು ಕೈ ಕೊಟ್ಟರು, ಖಾಸಗಿಯವರಿಗೆ ಮಾರಾಟ ಮಾಡ್ಕೊಂಡ್ರು, 200 ಜನರ ಜೀವದ ಮೇಲೆ ಚೆಲ್ಲಾಟವನ್ನು ಆಡ್ತಿದ್ರು. ಕೊನೆಗೆ ಎಚ್ಚೆತ್ತುಕೊಂಡಂತ ಅಲ್ಲಿನ ವೈದ್ಯಾಧಿಕಾರಿ ರೇಣುಕಾ ಪ್ರಸಾದ್ ರವರು ಉಪಮುಖ್ಯಮಂತ್ರಿ DCM Ashwath Narayan ಸಂಪರ್ಕ ಮಾಡಿದ ಪರಿಣಾಮ 200 ಜನರ ಜೀವ ಉಳಿದಿದೆ. ಸಕಾಲಿಕ ಮತ್ತು ಸಮಯ ಪ್ರಜ್ಞೆಯಿಂದ ಸಂಭವನೀಯ ಭಾರಿ ದುರಂತ ಒಂದು ತಪ್ಪಿದೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು.
Shivaraj Arnalli.
Thank you Chidanand Patel ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನಾ ಬೆಂಗಳೂರಿನ ಕಾರ್ಡೆ ಆಸ್ಪತ್ರೆಯಲ್ಲೂ ಕೂಡ ಆಕ್ಸಿಜನ್ ನ ಅಭಾವ. ಆಸ್ಪತ್ರೆಯ ಮುಂದೆ oxygen shortage ಬೋರ್ಡ್ ಅನ್ನ ಕೂಡ ಹಾಕಲಾಗಿದೆ. ಹೊಸ ರೋಗಿಗಳನ್ನ ಅಡ್ಮಿಟ್ ಮಾಡಿಕೊಳ್ಳದೆ ಇರೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಎಲ್ಲ ವ್ಯವಸ್ಥೆ ಆಗಿದೆ, ಎಲ್ಲದೂ ಕೂಡ. ನಾನು ಡಿ.ವಿ. ಸದಾನಂದ ಗೌಡ್ರು ಮಾತನಾಡ್ತಿದ್ದನ್ನ ಕೇಳಿಸ್ಕೊಂಡೆ. ಆಕ್ಸಿಜನ್ ಎಲ್ಲ ತಂದು ಇಟ್ಟೇ ಬಿಟ್ಟಿದೀವಿ ಕಣ್ರಿ, ಯಾವುದೇ ಸಮಸ್ಯೆ ಇಲ್ಲ ಅಂತೆಲ್ಲ ಹೇಳ್ತಾ ಇದ್ರು. ಆದ್ರೆ ನೋಡಿ ಇಲ್ಲಿ ಬೋರ್ಡ್ ಹಾಕೊಂಡಿದ್ದಾರೆ. ಬೋರ್ಡ್ ಹಾಕೊಂಡಿದ್ದಾರೆ ಅಂದ್ರೆ ಎಂತ ದುಸ್ಥಿತಿಗೆ ಹೋಗಿದೀವಿ ಅಂತ. ಸದ್ಯ ಆಸ್ಪತ್ರೆಯಲ್ಲಿರುವಂತ ರೋಗಿಗಳಿಗೆ ಆಕ್ಸಿಜನ್ ಸಾಕಾಗ್ತಾ ಇಲ್ಲ. ಕಾಡೆ ಆಸ್ಪತ್ರೆಯಲ್ಲಿದ್ದಾರೆ 30 ಮಂದಿ ಕೊರೋನಾ ಸೋಂಕಿತರು. ಪ್ರತಿದಿನ ಖಾಲಿ ಆಗ್ತಾ ಇದೆ 45ರಿಂದ 50 ಆಕ್ಸಿಜನ್ ಸಿಲಿಂಡರ್ಗಳು. ಆದ್ರೆ ಯಾರು ಒದಗಿಸ್ತಾರೆ? ಎಷ್ಟು ಬೇಗ ಈಗ ಸರ್ಕಾರ ಸ್ಪಂದಿಸುತ್ತೋ ಗೊತ್ತಿಲ್ಲ. ಯಾಕೆಂದ್ರೆ ಅಷ್ಟು ಮೆಟ್ರಿಕ್ ಟನ್ ಬಂತು, ಇಷ್ಟು ಮೆಟ್ರಿಕ್ ಟನ್ ಬಂತು, ಆಕ್ಸಿಜನ್ ಪೂರೈಕೆ ಆಗ್ತಾ ಇದೆ, ಎಲ್ಲೂ ಕೂಡ ಆಕ್ಸಿಜನ್ ನ ಸಮಸ್ಯೆ ಇಲ್ಲ. ಆಕ್ಸಿಜನ್ ಅಂದ್ರೆ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಒಬ್ರು ಉಸ್ತುವಾರಿ ಸಚಿವರನ್ನಾಗಿ ಮಾಡಿದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಆ ಒಂದು ಸಮಸ್ಯೆಗಳು ಮಾತ್ರ ಬಗೆಹರಿತಿಲ್ಲ. ಉಸ್ತುವಾರಿ ಸಚಿವರುಗಳನ್ನ ನೇಮಕ ಮಾಡಿದ್ದೇ ಬಂತು ಬಿಟ್ರೆ ಎಲ್ಲಿ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆಗೆ ಮಾತ್ರ ಉತ್ತರ ಸಿಗ್ತಾ ಇಲ್ಲ. ಸಿಎಂ ಮನೆ ಮುಂದೆ ಆಂಬುಲೆನ್ಸ್ ಹೋಗಂಗಿಲ್ವಂತೆ. ಸಿಎಂ ಮನೆ ಮುಂದಿನ ರಸ್ತೆಯನ್ನೇ ಬ್ಲಾಕ್ ಮಾಡಿದ್ದಾರೆ ಪೊಲೀಸರು. ಸೋಂಕಿತರು ಆಂಬುಲೆನ್ಸ್ ನಲ್ಲಿ ಬಂದು ಬೆಡ್ ಅನ್ನ ಕೇಳುವಂತ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತ ಬೆಳಗ್ಗೆ ಅಷ್ಟೇ ಒಂದು ಪ್ರಕರಣವನ್ನ ತೋರಿಸಿದ್ವಿ. ಮತ್ತೆ ಈ ರೀತಿಯಾಗಿ ಪ್ರಕರಣಗಳು ಜಾಸ್ತಿ ಆಗ್ಬಿಡ್ತವೆ ಅನ್ನುವಂತ ಒಂದು ಭಯಕ್ಕೆ ಆ ಒಂದು ರೋಡ್ ಅನ್ನೇ ಬ್ಲಾಕ್ ಮಾಡಲಾಗಿದೆ. ಬೆಳಗ್ಗೆ ಬೆಡ್ ಅನ್ನ ಕೇಳ್ಕೊಂಡು ಆಂಬುಲೆನ್ಸ್ ನಲ್ಲೇ ಬಂದಿದ್ರು ಸೋಂಕಿತರೊಬ್ರು. ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆನೆ ಪ್ರಾಣ ಬಿಟ್ಟಿದ್ರು ಆ ರೋಗಿ. ಜೀವ ಉಳಿಸುವ ಬದಲು ಈಗ ರಸ್ತೆಯನ್ನೇ ಬಂದ್ ಮಾಡಿದ್ದಾರೆ ಪೊಲೀಸರು. ಅದೇನಾದ್ರೂ ಬಂದ್ ಮಾಡ್ಕೊಳ್ಳಿ ಸಾಯ್ಲಿ, ಬಟ್ ಬರುವಂತವ್ರಿಗೆ ಸರಿಯಾದಂತ ವ್ಯವಸ್ಥೆಯನ್ನ ಮಾಡ್ಕೊಡಿ. ಬೆಡ್ ಇಲ್ಲದಂತವ್ರಿಗೆ ಬೆಡ್ ಕಲ್ಪಿಸುವಂತ ಕೆಲಸವನ್ನ ಮಾಡ್ಕೊಡಿ, ಆಕ್ಸಿಜನ್ ಇಲ್ಲದಂತವ್ರಿಗೆ ಆಕ್ಸಿಜನ್ ಕಲ್ಪಿಸುವಂತ ಕೆಲಸ ಮಾಡ್ಕೊಡಿ. ಇಲ್ಲಿ ಆಸ್ಪತ್ರೆಗಳಲ್ಲೇ ಆಗ್ತಾ ಇರುವಂತ ಅವಾಂತರಗಳನ್ನ ನೋಡ್ತಾ ಇದೀವಿ. ಇನ್ನ ಆಸ್ಪತ್ರೆಗೆ ಹೋಗುವಂತ ಸಂದರ್ಭದಲ್ಲಿ ಬೆಡ್ ಇಲ್ಲ, ICU ಇಲ್ಲ, ಈ ಸಮಸ್ಯೆಯನ್ನ ಎದುರಿಸ್ತಾ ಇರುವಂತವ್ರು ಅದಿನ್ ಯಾವ ರೀತಿಯಾಗಿ ನೋವನ್ನ ತೋಡ್ಕೊಬೇಕು, ಒಳಲನ್ನ ತೋಡ್ಕೊಬೇಕು, ದೇವರೇ ಬಲ್ಲ. ಈಗ ಸದ್ಯಕ್ಕಂತೂ ಮೇ 12ರವರೆಗೆ ರಾಜ್ಯ ಸರ್ಕಾರ ಜನತಾ ಕರ್ಫ್ಯೂ ಅನ್ನೋದನ್ನ ಜಾರಿಗೆ ತಂದಿದೆ. ಅದಾದ್ಮೇಲೆ ಏನ್ ಮಾಡ್ತಾರೆ? ಏನ್ ಮುಗ್ದೇ ಬಿಡ್ತಾ 12ನೇ ತಾರೀಕು ಆದ್ಮೇಲೆ ಅಂತ ಅನ್ಕೊಳ್ತಾ ಇದ್ದೀರಾ? ಇಲ್ಲ, ಈಗ್ಲೇ ಕಾಟಾಚಾರದ ಜನತಾ ಕರ್ಫ್ಯೂ ಇರುವಂತದ್ದು. ನೆಕ್ಸ್ಟ್ ಏನ್ ಮಾಡ್ತಾರೆ? ಕಂಟಿನ್ಯೂ ಮಾಡ್ತಾರೆ. ಅದು ಲಾಕ್ ಡೌನ್ ಆಗುತ್ತಾ ಅನ್ನುವಂತ ಪ್ರಶ್ನೆ ಇದೆ. ಪೂರ್ಣ ಲಾಕ್ ಡೌನ್ ಬಗ್ಗೆ ಚಿಂತನೆ ಇದೆ, ಮುನ್ಸೂಚನೆ ನೀಡಿದ್ದಾರೆ ಸಚಿವ ಸುಧಾಕರ್ ಅವರು. ಜನತಾ ಕರ್ಫ್ಯೂನೇ ನೆಟ್ಟಗ್ ಪಾಲನೆ ಮಾಡ್ತಾ ಇಲ್ಲ ಇಲ್ಲಿ, ಇನ್ನ ಪೂರ್ಣ ಲಾಕ್ ಡೌನ್ ಅನ್ನ ಸರಿಯಾಗಾದ್ರೂ ಮಾಡಿ. ಯಾಕೆಂದ್ರೆ ಜನರ ಜೀವ ಒಂದ್ ಕಡೆ ಲಾಕ್ ಡೌನ್ ಮಾಡಿದಂತ ಸಂದರ್ಭದಲ್ಲೂ ಕೂಡ ಹೋಗ್ತಾ ಇರುತ್ತೆ. ಎಷ್ಟೋ ಜನ ಊಟ ತಿಂಡಿ ಇಲ್ದಲೇ ಕೂಡ ಸಾಯ್ತಾರೆ. ಬಟ್ ಇಲ್ಲಿ ನೀವು ಯಾವ್ದನ್ನಾದ್ರೂ ಜಾರಿಗೆ ತಂದಂತ ಸಂದರ್ಭದಲ್ಲಿ ಸರಿಯಾಗಿ ಜಾರಿಗೆ ತರ್ದಲೇ ಇರುವಂತ ಕಾರಣಕ್ಕೇನೆ ಇಷ್ಟೆಲ್ಲ ಪ್ರಕರಣಗಳು ಬರ್ತಾ ಇರುವಂತದ್ದು. ಈಗಿನ ಜನತಾ ಲಾಕ್ ಡೌನ್ ವಿಫಲವಾಗಿದೆ, ಅವರೇ ಒಪ್ಕೊಂಡಿದ್ದಾರೆ. ನಿರೀಕ್ಷೆ ಮಾಡಿದಷ್ಟು ಪ್ರಯೋಜನವಾಗಿಲ್ಲ. ಸಿಎಂ ಜೊತೆ ಚರ್ಚಿಸಿ ನೆಕ್ಸ್ಟ್ ಏನ್ ಕ್ರಮವನ್ನ ಕೈಗೊಳ್ಬೇಕು ಕೈಗೊಳ್ತೀವಿ ಅಂತ ಆರೋಗ್ಯ ಸಚಿವ ಸುಧಾಕರ್ ಹೇಳಿದ್ದಾರೆ. ಚೈನ್ ಲಿಂಕ್ ಕಟ್ ಆಗ್ಲಿಕ್ಕೆ ಕನಿಷ್ಠ 14 ದಿನ ಬೇಕು. ಜನರು ಸಹಕಾರ ಅಗತ್ಯವಾಗಿ ನೀಡಬೇಕಾಗಿದೆ. ಮೇ 12ರ ಬಳಿಕ ಪೂರ್ಣ ಲಾಕ್ ಡೌನ್ ಬಗ್ಗೆ ಚಿಂತನೆಯನ್ನ ನಡೆಸ್ತೇವೆ ಅಂತ ಸುಧಾಕರ್ ಅವರು ಹೇಳಿದ್ದಾರೆ.
ನಿಜವಾದ ಅರ್ಥದಲ್ಲಿ ಜನತಾ ಕರ್ಫ್ಯೂ ಯಾವ ರೀತಿಯಲ್ಲಿ ಆಚರಣೆ ಆಗ್ತಾ ಇದೆ ಅನ್ನೋದು ನಾನು ಹೇಳಬೇಕಾಗಿಲ್ಲ.
ಅನ್ನುವಂಥದ್ದು. ಲಾಕ್ಡೌನ್.
ಇಲ್ಲಿನ ಜನಸಮೂಹ ಸೇರುವಂಥದ್ದು ನಿಜವಾಗಿಯೂ ಕೂಡ ನಾವು ನಿರೀಕ್ಷೆ ಮಾಡಿದಂಥ ಜನತಾ ಕರ್ಫ್ಯೂ ಅದು ಆಗ್ತಾ ಇಲ್ಲ. ನಾನು ಜನರಲ್ಲಿ ಮನವಿ ಮಾಡ್ತೇನೆ, ಇದು ಕೇವಲ ಸರ್ಕಾರದ ಒಂದೇ ಕಡೆಯಿಂದ ಆಗೋದಿಲ್ಲ, ಕಾನೂನಿಂದ ಆಗೋದಿಲ್ಲ. ನೀವು ಕೂಡ ಇದರ ಜವಾಬ್ದಾರಿಯನ್ನು ಅರ್ಥಕೊಂಡು ಸರ್ಕಾರದ ಜೊತೆ ನೀವು ಸಹಕಾರ ಕೊಟ್ಟರೆ ಖಂಡಿತವಾಗಿಯೂ ಕೂಡ ಇದು ಕಡಿಮೆ ಆಗುತ್ತೆ. ಇವತ್ತು ಬಾಂಬೆಯಲ್ಲಿ ಆಗುತ್ತೆ ಅಂದರೆ ಬೆಂಗಳೂರಿನಲ್ಲಿ ಆಗಲ್ವಾ?
ಹಾಂ,
ಆಗುತ್ತೆ. ಅಲ್ಲಿ ಕೂಡ ಅವರು 43 ದಿವಸ ತೆಗೆದುಕೊಂಡಿದ್ದಾರೆ. ನಾವೀಗ ಮಾಡಿ ಸುಮಾರು 8 ದಿವಸ ಆಗಿದೆ. ಹಾಗಾಗಿ ಒಂದು ಚೈನ್ ಕಟ್ ಆಗಬೇಕಂದ್ರೆ ಮಿನಿಮಮ್ 14 ಡೇಸ್ ಬೇಕು, 14 ದಿನ ಬೇಕಾಗ್ತದೆ. ಖಂಡಿತವಾಗಿಯೂ ಕಡಿಮೆ ಆಗ್ತದೆ. ಆದರೆ ಜನರ ಸಹಕಾರ ಕೂಡ ಬೇಕು. ನಾವು ಕೂಡ ಎಲ್ಲ ಅಗತ್ಯ ಕ್ರಮಗಳನ್ನು ತೆಗೆದು
ನಿರೀಕ್ಷೆ ಮೀರಿದ ಅನ್ಕೊಂಡಿದ್ದ ಮಟ್ಟಿಗೆ ಆಗಿಲ್ವಾ ಸರ್?
ಇಲ್ಲ, ನಮ್ಮ
ಅಥವಾ ಪೂರ್ಣ ಲಾಕ್ಡೌನ್ ಮಾಡ್ಬೋದಲ್ಲ ಸರ್ಕಾರ, ಯಾಕೆ ಆ ಚಿಂತನೆ ಮಾಡ್ತಿಲ್ಲ ಅಂತ
ಎಲ್ಲ ಚಿಂತನೆ ಮಾಡೋಣ. ಈಗ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಈ 12ನೇ ತಾರೀಕಿಗೆ ಇದಾಗುತ್ತೆ. 12ನೇ ತಾರೀಕು ಅಷ್ಟೊತ್ತಿಗೆ ಏನಾಗುತ್ತೆ ಅಂತ ನೋಡ್ಕೊಂಡು ನಮ್ಮ ಮೂಲಭೂತ ಸೌಕರ್ಯ ಒಮ್ಮೆಲೇ ನಾವು 3 ಪಟ್ಟು 4 ಪಟ್ಟು ಹೆಚ್ಚು ಮಾಡಲಿಕ್ಕೆ ಆಗಲ್ಲ, ಸಮಯ ಬೇಕಾಗ್ತದೆ. ಹಾಗಾಗಿ ನಮಗೆ ಒಂದೇ ದಾರಿ ಏನು ಅಂತಂದರೆ ಸೋಂಕಿತರ ಪ್ರಮಾಣವನ್ನು ಕಡಿಮೆ ಮಾಡುವಂಥದ್ದು. That is the only strategy we have.
ಜನ ಕೇಳ್ತಿಲ್ವಲ್ಲ ಸರ್?
ಅದಕ್ಕೆ ಏನು ಕ್ರಮ ತೆಗೆದುಕೊಂಡ್ರೆ ಒಳ್ಳೆಯದು ಅಂತೇಳಿ ಸರ್ಕಾರ ತೀರ್ಮಾನ.
ಇನ್ನ ಬೆಂಗಳೂರಿನಲ್ಲಿ ಬೆಡ್ ಬ್ಲಾಕಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸಚಿವ ಡಿವಿ ಸದಾನಂದಗೌಡ ರಿಯಾಕ್ಷನ್ ನ ಕೊಟ್ಟಿದ್ದಾರೆ. ಒಂದೇ ಕೋಮಿನವರ ಬಗ್ಗೆ ಆರೋಪವನ್ನ ಮಾಡಿದ್ರು ತೇಜಸ್ವಿ ಸೂರ್ಯ. ಆ ಆರೋಪಕ್ಕೆ ಡಿವಿ ಸದಾನಂದಗೌಡರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ತಪ್ಪು ಮಾಡಿರುವವರ ಪಟ್ಟಿಯನ್ನ ತೋರಿಸಿದ್ದಾರೆ. ಯಾರು ಮಾಡಿದ್ರು ಅವರ ಹೆಸರೇ ಹೇಳಬೇಕು, ಬೇರೆಯವರ ಹೆಸರು ಹೇಳಕ್ಕಾಗತ್ತಾ ಅಂತ ಒಂದ್ ರೀತಿಯಾಗಿ ಸಮರ್ಥನೆನೂ ಮಾಡ್ಕೊಂಡಿಲ್ಲ ಮತ್ತು ಒಂದ್ ಕಡೆ ಇಂಡೈರೆಕ್ಟ್ ಆಗಿ ಪರೋಕ್ಷವಾಗಿ ಟಾಂಗ್ ಅನ್ನ ಕೊಟ್ಟಿರುವ ರೀತಿನೂ ಕೂಡ ಇದೆ. DVS ಅವರ ರಿಯಾಕ್ಷನ್ ಅವರಿಗೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಹೇಳಿದ್ದಾರೆ ಅಂತ ಹೇಳಿದ್ದಾರೆ. ತನಿಖೆಯಿಂದ ಎಲ್ಲಾ ಸತ್ಯ ಹೊರ ಬರಬೇಕು. ಬೆಂಗಳೂರಿನಲ್ಲಿ ಸಚಿವ ಡಿವಿ ಸದಾನಂದ ಗೌಡರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವರೇನೋ 17 ಜನದ ಹೆಸರು ಕೊಟ್ರು, ಆದ್ರೆ ಬಂಧಿತರಾಗಿರುವಂತವ್ರು ಯಾವ ಧರ್ಮದವರು? ಹಾಗಾದ್ರೆ ತೇಜಸ್ವಿ ಸೂರ್ಯ ಅವರು ಕೊಟ್ಟಿರುವಂತ ಒಂದು ಪ್ರಕರಣದ ದೂರಿನ ಆಧಾರದ ಮೇಲೆ ನೋಡುದಾದ್ರೆ ಅದ್ ಬೇರೆ ರೀತಿನೇ ಪಡೆದುಕೊಳ್ಳುತ್ತೆ ಆಯಾಮವನ್ನ.
ನನಗೆ ಯಾರಾದರೂ ನನ್ನ ಕ್ಷೇತ್ರದವರು ಹೇಳಿದರೆ ನಾನೊಂದು ವಿಶೇಷ ಆದ್ಯತೆ ಕೊಡುವಂಥದ್ದು, ಅದು ಸಾಧಾರಣವಾಗಿ ಇರುವಂಥದ್ದು, ಕಾಮನ್ ಆಗಿರುವಂಥದ್ದು. ಆದರೆ ಅದರಲ್ಲಿ ದಂಧೆ ಮಾಡಿದರೆ ಅದು ಅನ್ಯಾಯ. ಆದರೆ ನನ್ನ ಕ್ಷೇತ್ರದಲ್ಲಿರುವಂಥವನಿಗೆ ಒಂದು ಬೆಡ್ ಕೊಡಿಸಬೇಕು ಅಂತ ಪ್ರಯತ್ನ ಮಾಡುವಂಥದ್ದು ಇದು ತಪ್ಪಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ.
ತಪ್ಪಲ್ಲ, ಆದ್ರೆ ಅವ್ರ ಕಾರ್ಯಕರ್ತರು ಅವ್ರ ಬೆಂಬಲಿಗೆ ಹೋಗಿ ಗಲಾಟೆ ಮಾಡ್ತಿದಾರಂತ ಮಾಡಿದ್ದಾರೆ ಹೋದವಾರ.
ಇದರ ಬಗ್ಗೆ ನನಗೆ ಮಾಹಿತಿಗಳಿಲ್ಲ, ತನಿಖೆ ನಡೀತಾ ಇದೆ. ಆದ ಕಾರಣ ಅದನ್ನು ತನಿಖೆಯಿಂದ ಹೊರಗೆ ಬರಬಹುದು ಅಂತ ಭಾವಿಸ್ತಾ ಇದ್ದೇನೆ.
ಸರ್, ಈಗ ನಿನ್ನೆ ಸಂಸದ ತೇಜಸ್ವಿ ಸೂರ್ಯ ಅವರು ಏನು ಪಟ್ಟಿ ಬಿಡುಗಡೆ ಮಾಡಿದ್ದಾರೆ, ಅದು ಒಂದು ಕೋಮಿಗೆ ಮಾತ್ರ ಸೀಮಿತ ಆಗಿದೆ ಅನ್ನೋ ಆರೋಪ ಕೇಳಿ ಬಂದಿದೆ ಸರ್.
ಅಲ್ಲ ಸರ್, ಒಂದೇ ಕೋಮಿನವರು ಮಾಡಿದರೆ ಮತ್ತೆ ಬೇರೆ ಕೋಮಿನವ್ರನ್ನ ಹೇಳೋಕ್ಕಾಗತ್ತಾ? ಆದ ಕಾರಣ ಆ ಕೋಮಿನವರೇ ಹೆಚ್ಚು ಸಂಖ್ಯೆಯಲ್ಲಿ ಅದರಲ್ಲಿದ್ದ ಕಾರಣ ಅವರಿಗೆ ಸಿಕ್ಕಿದ ಮಾಹಿತಿಯ ಪ್ರಕಾರ ಅವರು ಹೇಳಿರ್ಬೋದು ಅಂತ ನಾನು ಭಾವಿಸ್ತಾ ಇದ್ದೇನೆ.
ವಾರೂಮಲ್ಲಿ ಅಂದ್ರೆ 206 ಜನ ಇದ್ದಾರೆ, ಅದರಲ್ಲಿ 17 ಜನ ಮಾತ್ರ.
ಅಲ್ಲ, ಅದು ತನಿಖೆಯಿಂದ ಹೊರಗೆ ಬರಬೇಕು. ಯಾರೆಲ್ಲ ಇದ್ದಾರೆ? ಈಗ ನಿನ್ನೆ ಹಲವಾರು ಡಾಕ್ಟರ್ಗಳು ಅವರು ಅದೇ ಕೋಮಿನವರಲ್ಲ, ನಿನ್ನೆ ಬಂಧನಕ್ಕೊಳಗಾದಂಥವರು ಆ ಕೋಮಿನವರು ಅಲ್ವೇ ಅಲ್ಲ. ಆದ ಕಾರಣ ಎಲ್ಲೋ ಕೋಮಿನ ಆ ಹೆಸರನ್ನ ಇದನ್ನು ಜೋಡಿಸುವಂಥದ್ದು ಅಷ್ಟು ಸರಿಯಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಬೆಂಗಳೂರಿನಲ್ಲಿ ತೀವ್ರಗೊಳ್ತಾ ಇದೆ ಬೆಡ್ಗಳ ಸಮಸ್ಯೆ. ಬೆಡ್ಗಳ ನಿರ್ವಹಣೆ ಬಗ್ಗೆ ಸಚಿವರಿಂದ ಸಭೆಯನ್ನ ಮಾಡ್ಲಾಗ್ತಾ ಇದೆ. ಬೊಮ್ಮಾಯಿ, ಅಶೋಕ್, ಸುಧಾಕರ್ ಸಭೆ. ಏನ್ ಮಾಡ್ತಿರ್ರಿ ಸಭೆಯನ್ನ ಮಾಡಿ? ಎಷ್ಟ್ ದಿನದಿಂದ ಇದೇ ರೀತಿಯಾಗಿ ಸಭೆ ಮಾಡ್ಕೊಂಡ್ ಕೂತ್ಕೊಂಡಿದ್ದೀರಾ? ನೋಡ್ತಾ ಇಲ್ವಾ? ನಿಮ್ಮ ಸಂಸದನೆ ಬಂದು ಯಾವ ರೀತಿಯಾಗಿದೆ ಇವರ ವ್ಯವಸ್ಥೆಗಳು ಅಂತ ಅದನ್ನೇ ಬಟಾಬೈಲು ಮಾಡಿದ್ರು ದಂಧೆಯನ್ನ. ಇನ್ನು ಸಭೆ ಮೇಲೆ ಸಭೆ ಅಂತೆ. ಅದ್ ಯಾವಾಗ ಮಾಡ್ತಿರೋ ಅದಕ್ಕೆ ಸೊಲ್ಯೂಷನ್ ಅನ್ನೋದೇ ಗೊತ್ತಾಗ್ತಿಲ್ಲ. ವಿಧಾನಸೌಧದಲ್ಲಿ ಕೆಲ ಹೊತ್ತಲ್ಲೇ ಸಭೆ ಆರಂಭ ಆಗುತ್ತಂತೆ. ಬೆಡ್ ನಿರ್ವಹಣೆ ಹೊಣೆ ಹೊತ್ತಿರುವಂತ ಸಚಿವರು ಬೆಡ್, ICU ಸೌಲಭ್ಯ ಬಗ್ಗೆ ಸಮಾಲೋಚನೆಯನ್ನ ಮಾಡ್ತಾರಂತೆ. ಇನ್ನು ಎಷ್ಟು ಸಭೆ ಮಾಡ್ತಿರ್ರಿ ನೀವೆಲ್ಲ? ಪರಿಸ್ಥಿತಿ ಕೈಮೀರ್ತಾ ಇರುವಂತ ಹಿನ್ನೆಲೆಯಲ್ಲಿ ಕಠಿಣ ಕ್ರಮ ಕೈಗೊಳ್ಳುವಂತ ಸಾಧ್ಯತೆ ಅಂತೆ. ಪರಿಸ್ಥಿತಿ ಕೈ ಮೀರುತ್ತಿರುವಂತ ಹಿನ್ನೆಲೆ, ಕೈ ಮೀರು ಹೋಗಿದೆ, ಕೈ ಮೀರುತ್ತಿರುವ ಹಿನ್ನೆಲೆಯಲ್ಲಿ ಅಲ್ಲ, ಕೈ ಮೀರಿ ಹೋಗಿದೆ. ಬೆಂಗಳೂರಿನಲ್ಲಿ ಕಠಿಣ ಕ್ರಮ ಕೈಗೊಳ್ತಾರಂತೆ. ನೋಡಿದೀವಿ ಯಾವ್ಯಾವ ಪ್ರಕರಣದಲ್ಲಿ ಕಠಿಣ ಕ್ರಮ, ಗಂಭೀರವಾದಂತ ಶಿಕ್ಷೆ ಕೊಡ್ತೀವಿ, ಕಾನೂನಿನ ಪ್ರಕಾರ ಯಾರನ್ನೂ ಕೂಡ ಬಿಡೋದಿಲ್ಲ ಅಂತ ಎಷ್ಟು ಪ್ರಕರಣದಲ್ಲಿ ಹೇಳಿಲ್ಲ ಇವರು. ಅದರಲ್ಲೂ ಗೃಹ ಸಚಿವರಂತೂ ಎಲ್ಲಾ ಪ್ರಕರಣದಲ್ಲೂ ಅದೊಂದು ಹೇಳಿಕೆ ಮಾತ್ರ ರೆಡಿ ಮಾಡಿಟ್ಕೊಂಡಿರ್ತಾರೆ. ಖಾಸಗಿಯವರಿಂದ 75% ಬೆಡ್ ಅನ್ನ ಕೇಳ್ತಾರಾ ನೋಡ್ಬೇಕು. ಭಾರಿ ಕುತೂಹಲ ಮೂಡಿಸಿದೆ ಇಂದಿನ ಸಭೆ. ಪ್ರತಿಯೊಂದು ಸಭೆನೂ ಕುತೂಹಲ ಮೂಡಿಸಿದೆ ಅಂತಾನೆ ಹೇಳ್ತೀವಿ. ಅದಾದ್ಮೇಲೆ ಏನೂ ಆಗಲ್ಲ. ಅದೇ ರೀತಿಯಾಗಿ ನಾಳೆನೂ ಒಂದ್ ಸಭೆ ಕರೆದಿರ್ತಾರೆ. ನಾಳೆ ನಾಡಿದ್ದು ಇದೇ ರೀತಿಯಾಗಿ ಸಭೆ ಮೇಲೆ ಸಭೆ ಮಾಡ್ಕೊಂಡು ಹೋಗ್ತಿದ್ದಾರೆ, ಬಿಟ್ರೆ ಇಂಪ್ಯಾಕ್ಟ್ ಆಗ್ತಿಲ್ಲ ಅದು. ಬೆಂಗಳೂರಿನಲ್ಲಿ ಕೊರೋನಾ ಸಂದರ್ಭದಲ್ಲಿ ಯಾವ್ಯಾವ ರೀತಿಯಾಗಿ ದಂಧೆ ನಡೀತಾ ಇದೆ ಅಂತ ಪ್ರತಿದಿನ ತೋರಿಸ್ತಾನೆ ಇದೀವಿ. ಅದರಲ್ಲೂ ಈ ರೆಮ್ಡಿಸಿವಿರ್ ದಂಧೆ ಅಂತೂ ನಿಂತೇ ಇಲ್ಲ. ಕಾಳಸಂತೆಯಲ್ಲಿ ಮಾರ್ತಿದ್ದವರನ್ನ ಬಂಧಿಸಲಾಗಿದೆ. ನಗರದ 5 ಕಡೆಗಳಲ್ಲಿ ದಾಳಿಯನ್ನ ಮಾಡಲಾಗಿರುವಂತದ್ದು. 6 ಮಂದಿಯನ್ನ ಅರೆಸ್ಟ್ ಮಾಡಲಾಗಿದೆ. ಉತ್ತರ ವಿಭಾಗ ಪೊಲೀಸರಿಂದ ಕಾರ್ಯಾಚರಣೆಯನ್ನ ಮಾಡಲಾಗಿದೆ. ಹೆಚ್ಚಿನ ದರಕ್ಕೆ ಮಾರ್ತಾ ಇದ್ದಂತ ಆರೋಪಿಗಳು ಇವರು. ಬಂಧಿತರಿಂದ 25 ವಯಲ್ಸ್ ಇಂಜೆಕ್ಷನ್ ಅನ್ನ ಜಪ್ತಿ ಮಾಡಲಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ನಂಬರ್ ಹಾಕ್ತಿದ್ರು, ರೆಮ್ಡಿಸಿವಿರ್ ಇಂಜೆಕ್ಷನ್ ಇದೆ ಅಂತ ಮಾಹಿತಿಯನ್ನ ಕೊಡ್ತಾ ಇದ್ರು. ಸಂಪರ್ಕಿಸಿದವರಿಗೆ ಹೆಚ್ಚಿನ ಬೆಲೆಗೆ ಮಾರಾಟವನ್ನ ಮಾಡ್ತಿದ್ರಂತೆ. ರೋಗಿಗಳ ಸಂಬಂಧಿಗಳು ಅಂತ ಪೊಲೀಸರು ದಾಳಿಯನ್ನ ಮಾಡಿದ್ದಾರೆ. ಮಫ್ತಿಯಲ್ಲಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ ಪೊಲೀಸರು. 6 ಮಂದಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ಚಾಮರಾಜನಗರದಲ್ಲಿ ನಿನ್ನೆ 15 ಸೋಂಕಿತರು ಸಾವನ್ನಪ್ಪಿದ್ದಾರೆ. ಆಕ್ಸಿಜನ್ ಕೊರತೆಯಿಂದ ಯಾರು ಮೃತಪಟ್ಟಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವ ಸುರೇಶ್ ಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಚಾಮರಾಜನಗರದಲ್ಲಿ ನಿನ್ನೆ 15 ಸೋಂಕಿತರು ಸಾವನ್ನಪ್ಪಿದ್ದಾರೆ ಕೊರೋನಾದ ಹಿನ್ನೆಲೆಯಲ್ಲಿ. ಆದರೆ ಆಕ್ಸಿಜನ್ ಕೊರತೆಯಿಂದ ಯಾರು ಕೂಡ ಮೃತಪಟ್ಟಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಆಕ್ಸಿಜನ್ ಕೊರತೆಯಿಂದ ಸಾವು ಅನ್ನೋದು ಸತ್ಯಕ್ಕೆ ದೂರವಾದಂತದ್ದು. 1900 ಲೀಟರ್ ಲಿಕ್ವಿಡ್ ಆಕ್ಸಿಜನ್ ಇದೆ, 122 ಜಂಬೋ ಸಿಲಿಂಡರ್ ಇದೆ, ಇನ್ನು 150 ಸಿಲಿಂಡರ್ ಬರಲಿದೆ ಅಂತ ಸುರೇಶ್ ಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಸಂಭವಿಸುವ ಸಾವು ಕೋವಿಡ್ ಕಾರಣದಿಂದ 15, ಕೋವಿಡ್ ಏತರ ಕಾರಣ ಅಂದರೆ ಅವರಿಗೆ ಕೋವಿಡ್ ನೆಗೆಟಿವ್ ಇರುತ್ತೆ, ಕೋವಿಡಿನ ಸಿಂಪ್ಟಮ್ಸ್ ಇರುತ್ತೆ, ಆ ಸಿಂಪ್ಟಮ್ಸಿಂದ 5. ಒಟ್ಟು 20 ಪ್ರಕರಣಗಳಲ್ಲಿ 2 ಆಸ್ಪತ್ರೆಗೆ ಬರುವಾಗಲೇ ಸಾವು ಸಂಭವಿಸಿದೆ, ಬ್ರಾಡ್ ಡೆಡ್. ಅದು ಈ ಕೋವಿಡ್ ಲೈಕ್ ಸಿಂಡ್ರೋಮ್ ಅಂತ CLS ಅಂತ ನಾವೆಲ್ಲಿ ಕರಿತೀವಿ. ಕೋವಿಡ್ ಏತರ ಅಂದರೆ ನೆಗೆಟಿವ್ ಇರೋದು. ಕೊಳ್ಳೇಗಾಲದಿಂದ 2, ಹನೂರಿಂದ 1, ಚಾಮರಾಜನಗರದಿಂದ 2. ಇವತ್ತು ನಮ್ಮ ಹತ್ರ ಈಗ 122 ಜಂಬೋ ಸಿಲಿಂಡರ್ಸು ಇವತ್ತು ಲಭ್ಯ ಇದೆ ಈಗ ಆಸ್ ಆನ್ this.
ನಟಿ ರಾಗಿಣಿ ದ್ವಿವೇದಿ ಮತ್ತು ಸಂಜನಾ ಗಲ್ರಾಣಿ ಕೆಲವೇ ದಿನಗಳ ಹಿಂದೆ ಕೆಟ್ಟ ಸುದ್ದಿಯಿಂದ ಸದ್ದಾಗಿದ್ರು. ಜೈಲು ವಾಸವನ್ನ ಅನುಭವಿಸಿ ಜಾಮೀನಿನ ಮೇಲೆ ಹೊರಬಂದಿದ್ದಾರೆ. ಇದೀಗ ಸಮಾಜಮುಖಿ ಕೆಲಸವನ್ನ ಮಾಡುವತ್ತ ಗಮನವನ್ನ ಹರಿಸಿದ್ದಾರೆ. ಇವರಿಬ್ಬರು ಮಾಡಿದ್ದಾದ್ರೂ ಏನು, ಬನ್ನಿ ನೋಡೋಣ.
Sandalwood ನ ತುಪ್ಪದ ಹುಡುಗಿ ರಾಗಿಣಿ ದ್ವಿವೇದಿ ಮತ್ತೆ ಸಾರ್ವಜನಿಕ ಜೀವನಕ್ಕೆ ಮರಳಿದ್ದಾರೆ. ಜೈಲಿನಿಂದ ಹೊರಬಂದ ಬಳಿಕ ಎಲ್ಲೂ ಕಾಣಿಸಿಕೊಳ್ಳದ ಅವರು ಕೊರೋನಾದಿಂದ ಕಷ್ಟಕ್ಕೆ ಸಿಲುಕಿರುವವರ ಸಹಾಯಕ್ಕೆ ನಿಂತಿದ್ದಾರೆ. ನಿನ್ನೆಯಷ್ಟೇ ರಾಗಿಣಿ 200 ಮಂದಿ ನಿರಾಶ್ರಿತರಿಗೆ ಆಹಾರ ಪೊಟ್ಟಣ ನೀಡಿದ್ರು. ಮಾತ್ರವಲ್ಲ, ರಸ್ತೆಗಳಲ್ಲಿ ನಿಂತು ಅನಾವಶ್ಯಕವಾಗಿ ಓಡಾಡೋರ ಮೇಲೆ ನಿಗಾ ಇಡ್ತಾ ಇರೋ 100 ಮಂದಿ ಪೊಲೀಸರಿಗೂ ಊಟ ನೀಡಿದ್ರು. ಇವತ್ತು ಕೂಡ ಇನ್ನೂ ಒಂದು ಹೆಜ್ಜೆ ಮುಂದೆ ಇಟ್ಟಿರೋ ರಾಗಿಣಿ ಸರ್ವಜ್ಞ ನಗರದ ಕಲ್ಲಹಳ್ಳಿ ರುದ್ರಭೂಮಿಗೆ ತೆರಳಿದ್ರು. ಅಲ್ಲೇ ನೆಲೆಸಿರೋ ಗುಂಡಿ ಅಗಿಯೋ ಕಾರ್ಮಿಕರು ಹಾಗೂ ಅವರ ಕುಟುಂಬಗಳ ಜೊತೆ ಕೆಲ ಕಾಲ ಕಳೆದ್ರು. ಜನರ ಜೀವನ ಕಷ್ಟಗಳಿಗೆ ಕಿವಿಯಾಗಿದ್ದಾರೆ. ಮಾತ್ರವಲ್ಲ, ಅಲ್ಲಿನ ಎಲ್ಲ ಕುಟುಂಬಗಳಿಗೂ ಒಂದು ತಿಂಗಳ ಆಹಾರ ಧಾನ್ಯಗಳ ಕಿಟ್ ವಿತರಿಸಿದ್ದಾರೆ.
ಮತ್ತೊಂದ್ ಕಡೆ ನಟಿ ಸಂಜನಾ ಗಲ್ರಾನಿ ಕೂಡ ಪ್ರಾಜೆಕ್ಟ್ ಪುಣ್ಯ ಎಂಬ ಹೊಸ ಯೋಜನೆ ಹಾಕೊಂಡಿದ್ದಾರೆ. ಈ ಮೂಲಕ ಬಡ ಜನರಿಗೆ ಹೊದಿಕೆಗಳು, ಬಟ್ಟೆಗಳನ್ನ ನೀಡೋದಕ್ಕೆ ಮುಂದಾಗಿದ್ದಾರೆ. ಹೊಸ ಬಟ್ಟೆಗಳು ಅಥವಾ ಒಗೆದ ಉತ್ತಮ ಗುಣಮಟ್ಟದ ಬಟ್ಟೆಗಳನ್ನ ಪಡೆದು ಅದನ್ನ ಬಡ ಕುಟುಂಬಗಳಿಗೆ ತಲುಪಿಸೋ ಯೋಜನೆ ಮಾಡ್ತಾ ಇದ್ದಾರೆ.
ಉದ್ದ ಕ್ಯೂನಲ್ಲಿ ನಿಂತ್ಕೊಬೇಕು. ಎಷ್ಟು ಜನ ತಲುಪಬೇಕು?
ಡ್ರಗ್ಸ್ ಆರೋಪದಿಂದ ಜೈಲು ಸೇರಿ ಜಾಮೀನು ಪಡೆದು ಹೊರಬಂದ ಬಳಿಕ ಸಮಾಜಮುಖಿ ಕೆಲಸ ಮಾಡ್ತಾ ಇರೋದು ಈ ಇಬ್ಬರು ನಟಿಯರ ಉತ್ತಮ ನಡೆಯಾಗಿದೆ. ಇಬ್ಬರೂ Sandalwood ಸುಂದರಿಯರು ಮಾದರಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ತಪ್ಪಲ್ಲ. Harshavardhan, entertainment bureau, News18 Kannada.
ಇವಿಷ್ಟು ಈ ಕ್ಷಣದವರೆಗಿನ ಸುದ್ದಿಗಳು. ನಮ್ಮ ಕಳಕಳಿಯ ಮನವಿ, ಸುಮ್ಸುಮ್ನೆ ಅನಾವಶ್ಯಕವಾಗಿ ಹೊರಗಡೆ ಬರಬೇಡಿ. ಕೊರೋನಾ ಚೈನ್ ಲಿಂಕ್ ಅನ್ನ ಬ್ರೇಕ್ ಮಾಡುವಂತ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಸರ್ಕಾರದ ಮಾರ್ಗಸೂಚಿಗಳನ್ನ ಫಾಲೋ ಮಾಡಿ. ಇಲ್ಲಾಂದ್ರೆ ತುಂಬಾ ಕಷ್ಟ ಇದೆ, ಗಂಭೀರವಾದಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು ರಾಜ್ಯದಲ್ಲಿ. So be careful. ನಾನು ಕೂಡ ಸುದ್ದಿಯನ್ನು ಮುಗಿಸಿ ಈಗ ಸ್ಟುಡಿಯೋ.